ಇಪ್ಪತ್ತೊಂದನೇ ತೀರ್ಥಂಕರರು ನಮಿನಾಥರು ಅಂತ, ನಮಿ ಅಂತ ಕರಿತೇವೆ, ನಮಿನಾಥರು ಅಂತ. ಇವರು ಮಿಥಿಲಾ ನಗರದ ರಾಜರಾಗಿದ್ದರು, ಜನಕರಾಜನ ಪೂರ್ವಿಕರು. ಗಮನಿಸ್ಬೇಕಿದನ್ನ, ಜನಕರಾಜನಕ್ಕಿಂತ ಮೂರು ನಾಲ್ಕು ತಲೆಮಾರು ಹಿಂದಿನವರು, ಅಂದ್ರೆ ರಾಮಾಯಣ ಕಾಲಕ್ಕಿಂತ ಮೊದಲಿಂದು. ಜನಕರಾಜನಕ್ಕಿಂತ ಮೂರ್ನಾಲ್ಕು ತಲೆಮಾರು ಹಿಂದೆ ಅಂದ್ರೆ ರಾಮಾಯಣಕ್ಕಿಂತ ಹಿಂದಿಂದು. ಇವರಿಗೆ ಹೇಳ್ತಾರೆ ಅನಾಸಕ್ತ ಯೋಗದ ಪ್ರತಿಪಾದಕರವರು ಅಂತ. ಯಾವುದರಲ್ಲೂ ಆಸಕ್ತಿ ಇಲ್ಲ, ರಾಜ ಆದರೂ ಕೂಡ ಯಾವಾಗಲೂ ಯೋಗ ಮಾರ್ಗದಲ್ಲಿ ಅವರು ಮೋಕ್ಷ ಮಾರ್ಗದ ವಿಚಾರ ಮಾಡೋರು, ಅನಾಸಕ್ತಿ ಯೋಗ, ಯಾವಾಗಲೂ ಅನಾಸಕ್ತಿ ಯೋಗ. ಹಿಂಸೆ ಮಾಡಬಾರದು ಅಂತ ತೀರ್ಮಾನ ಮಾಡ್ಕೊಂಡ್ಬಿಟ್ಟಿದ್ರು ಅವರು. ರಾಜ ಆಗಿ ಕ್ಷತ್ರಿಯನಾಗಿ ಹಿಂಸೆ ಮಾಡಲ್ಲ ಅಂತ ತೀರ್ಮಾನ ಮಾಡ್ಕೊಂಡ್ರು. ಆಯುಧಗಳನ್ನು ಬಳಸಬೇಡಿ ಅಂತ ಹೇಳಿದ್ರು ತಮ್ಮವರೆಲ್ಲರಿಗೂ. ಯಾರು ಆಯುಧ ಬಳಸೋ ಕಾರಣ ಇರಲಿಲ್ಲ ಅವರಿಗೆ. ಈಶ್ವರ ಕೊಟ್ಟಂತ ಶಿವಧನುಸ್ ಇದೆಯಲ್ಲ, ಹಿಂದೆ ಕೊಟ್ಟದ್ದು, ಅದು ಕಾಪಾಡ್ಕೊಂಡಿದ್ದಾರೆ, ಬಳಸಿಲ್ಲ ಎಂದು. ಈ ಸ್ವಲ್ಪ ನೆನ್ಪಿಡ್ಬೇಕಂತ ಬಹಳ ಚೆನ್ನಾಗಂತ ಇದು. ಅವರು ಹಿಂಸೆ ಮಾಡೋದು ಬೇಡ ಅಂದಮೇಲೆ ಬಿಲ್ ಮುಟ್ಟಬಾರ್ದು. ಅದಕ್ಕೆ ಅವ್ರು ಹೇಳ್ತಾರೆ ಪ್ರತ್ಯಂಚಾಹೀನ ಸಾಮ್ರಾಜ್ಯ ಅಂತ. ಅಂದ್ರೆ ಬಿಲ್ಲು ಬಾಣ ಮುಟ್ಟದೇ ಇರುವಂತ ಸಾಮ್ರಾಜ್ಯ ಇದು. ಆ ಬಿಲ್ ಇಟ್ಕೊಂಡಿದ್ರು, ಅದು ಬಳಸಿರ್ಲಿಲ್ಲ. ಪ್ರತ್ಯಕ್ಷವಾಗಿ ಬಳಕೆಯಲ್ಲಿ ಇಟ್ಟಂತದನ್ನ ರಾಮ ಅದನ್ನೇ ಬಂದು, ಅದು ಬಹಳ ಚಂದ ಮಾತಿದೆ, ಚೂರು ಯಾರು ಕಿರಿಕಿರಿ ಆಗ್ಬೋದು, ಅದು ಆ ಮಾತು ಹಂಗಿದೆ. ಪ್ರತ್ಯಂಚಹೀನವಾದಂತಹ ಶಿವಧನುಸ್ಸನ್ನು ಮುರಿದ ಅಂತ. ಅಂದ್ರೆ ಶಕ್ತಿಹೀನವಾದಂಥ ಧನುಸ್ಸನ್ನ ಮುರಿದ ರಾಮ ಅಂತ. ನನಗೆ ತಮಾಷೆ ಅನ್ಸೋದು, ನನ್ನ ಮೊಮ್ಮಗಳಿಗೆ ನಾನು ಕತೆ ಹೇಳ್ತಾ ಇರ್ತೇನೆ ರಾಮಾಯಣ, ದಿನ ರಾಮಾಯಣ ಹೇಳ್ತೀನಿ, ಸ್ವಲ್ಪ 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 ಹೇಳ್ಕೊಂಡು ಹೋಗ್ತೇನೆ. ಪುಟ್ಟ ಹುಡುಗಿ ಆಕೆ ಬೆರಗು ಹುಟ್ಟಿಸೋ ಹಂಗೆ ಹೇಳಬೇಕು ಅಂತ ನನ್ನ ಆಸೆ. ಅಂದ್ರೆ ರಾಮ ಎಷ್ಟು ದೊಡ್ಡವನು ಅಂತ. ನಾನು ಹೇಳಿದೆ, ವಿಶ್ವಾಮಿತ್ರರು ಕರ್ಕೊಂಡು ಹೋದ್ರು, ನೀನು ನೋಡಿದೆ ಪುಟ್ಟ ಹೆಂಗಿತ್ತು ಗೊತ್ತಾ ವಿಮ, ಅದು ಶಿವಧನುಸ್ಸು ಅಂದ್ರೆ ಭಾರಿ ದೊಡ್ಡದಮ್ಮ ಅದು. ಒಂದು ಬಾಕ್ಸಲ್ಲಿ ಇಟ್ಟಿದ್ದಾರೆ, ಅದಕ್ಕೆ ತೆಳಗ್ ಗಾಲಿ, ಇದು ವಾಲ್ಮೀಕಿ ಮಾತು ನಂದಲ್ಲ, ತೆಳಗ್ ಗಾಲಿ ಇಟ್ಟಿದ್ದಾರೆ, ಗಾಲಿ ಉಳಿಸ್ಕೊಂಡು ಬಂದ್ರು ಜನ. ವಾಲ್ಮೀಕಿಗಳು ಹೇಳುವಂಗೆ ಐದು ಸಾವಿರ ಜನ ತಳ್ಕೊಂಡು ಬಂದ್ರಂತೆ ಅದನ್ನು, ಅಷ್ಟು ದೊಡ್ಡದು. ಐದು ಸಾವಿರ ಜನ ಗಾಲಿಯಲ್ಲಿಟ್ಟಂತ ಡಬ್ಬದಲ್ಲಿದ್ದಂಥ ಧನುಸ್ಸನ್ನ ತಳ್ಕೊಂಡು ಬಂದಿಟ್ರು. ಆಕೆ ಹಿಂಗ್ ಬೆರಗಾಗಿ ನೋಡ್ತಾ ಇದ್ಲು, ಐದು ಸಾವಿರ ಜನನ ಅಷ್ಟು ಭಾರಿ ಇತ್ತದು ಅಂತ ಹೇಳಿದೆ. ಅಂದ್ರೆ ನನಗೆ ರಾಮ ದೊಡ್ಡವನು ಅಂತ ತೋರಿಸ್ಬೇಕಾಗಿದೆ, ಮತ್ತೊಂದೇನಿಲ್ಲ. ಎಲ್ಲರೂ ಬಂದ್ರು, ಯಾರ ಕಡೆಯಿಂದ ಆಗಿರ್ಲಿಲ್ಲ. ರಾಮ ಹೋದ, ಎಡಗೈಯಿಂದ ಠಕ್ ಅಂತ ಎತ್ತಿಬಿಟ್ಟ, ಎಲ್ರು ಬೆರಗಾಗ್ಬಿಟ್ರು. ಆ ಅಂದ್ಲಾಕೆನು ಮೇಲಿನ ಹಗ್ಗ ಎಳೆದು ಕಟ್ಟಬೇಕಲ್ಲ ಅದನ್ನ, ಎಳೆದು ಬಿಗದ್ ಕಟ್ಟಿದ, ಠಪ್ ಅಂತ ಮುರಿದು ಹೋಯ್ತು ನಡುವೆ. ನಮ್ಮ ಉದ್ದೇಶ ಏನಿತ್ತು? ರಾಮನ ಶೌರ್ಯ ಹೇಳಬೇಕು. ಅಷ್ಟು ದೊಡ್ಡ ಧನುಸ್ಸನ್ನ ಇಷ್ಟು ಸುಲಭವಾಗಿ ಮುರಿದು ಬಿಟ್ನಲ್ಲ ರಾಮ ಅಂತ. ಆಕೆ ಹಂಗೆ ಆಶ್ಚರ್ಯ ಪಡ್ಲೇ ಇಲ್ಲ. ನಾನು ನಿರಾಶೆ ನಿರಾಶೆ ನನಗೆ. ಆಕೆ ನಾನು ನೋಡ್ಬಿಟ್ಟು, ಹೌದಾ, ಬಹಳ ದಿವಸ ಉಪಯೋಗಿಸಿರ್ಲಿಲ್ಲ ಅನ್ಸುತ್ತೆ ಅಂದ್ಲು.
ನಾನು ಮುಖಕ್ಕೆ ಹೊಡೆದಂಗಾಯ್ತ್ರಿ. ನಾನು ಸಂಭ್ರಮದಿಂದ ರಾಮನ್ ಹೊಗಳ್ತಾ ಇದ್ರೆ ಅದ್ರ ವೀಕ್ನೆಸ್ ಹೇಳ್ತಾಳಾಕೆ, ಬಹಳ ಜನ ಬಳಸಿರಲಿಲ್ಲ, ಹಾಳಾಗಿದ್ ಕಾಣುತ್ತೆ, ಮುರಿದೋಯ್ತು ಅಂತ. ನನಗೆ ಆಕೆ ಹೇಳಿದ ಕೋಪ ಬಂದಿತ್ತು. ಇದು ಓದಿದ್ಮೇಲೆ ಸರಿ ಅನಿಸ್ತು ನನಗೆ. ಅವ್ರು ಹೇಳ್ತಾರೆ, ಪ್ರತ್ಯಂಚಹೀನವಾದಂಥ ಶಿವಧನುಸ್ಸು ಅಂದ್ರೆ ಹಿಂಸೆ ಬೇಡ ಅಂತ ಉಪಯೋಗಿಸಲಾರದೆ ಬಿಟ್ಟಂತ ಧನುಸ್ಸನ್ನ ರಾಮ ಮುರಿದು ಹಾಕಿದ. ಅಲ್ಲಿಂದ ಮತ್ತೆ ಪ್ರತ್ಯಂಚಕಿ ಪರಂಪರೆಯನ್ನು ಮುಂದುವರಿಸಿದ. ಅಂದ್ರೆ ರಾಜರಾದವರು ಕ್ಷತ್ರಿಯ ತೇಜಸ್ಸು ಇರಬೇಕು ಅಂತ ರಾಮು ಅವರು ಮಾತಾಡ್ತಾ ಹೇಳಿದ್ರು ಕಾರ್ಯಕ್ರಮ ಮೊದಲು. ಹಿಂಸೆ ಅಹಿಂಸೆ. ಅಹಿಂಸೆ ಅಂದ್ರೆ ಹೇಡಿತನ ಅಲ್ಲ, ಬಹಳ ಮುಖ್ಯವಾಗಿ ತಿಳ್ಕೋಬೇಕಾದದ್ದು. ಬ್ಯಾಡ್ರಿ ಹಿಂಸೆ ಬ್ಯಾಡ್ರಿ, ನೀವು ಹೊಡೆದ್ರೆ ಹೊಡೀರಿ, ನಮ್ಮ ತಿರುಗಿ ಹೊಡೆಯಲ್ಲ ನಿಮ್ಮನ್ನ. ಅದು ಅಹಿಂಸೆ, ಹೇಡಿತನ ಅಲ್ಲ ಅಂತ ತಿಳ್ಕೋಬೇಕು. ನಾನು ನಿನ್ನೆ ಹೇಳ್ತಾ ಹಿರೋಶಿಮಾ ನಾಗಸಾಕಿದ್ ಹೇಳಿದೆ, ಹಿಂಸೆಯ ಗರ್ಭದಿಂದ ಹೇಗೆ ಅಹಿಂಸೆ ಚಿಗುರು ಬಂತು ಅಂತ. ಅದು ಹೇಡಿತನದಿಂದ ಬಂದದ್ದಲ್ಲ. ಇವತ್ತು ಕೂಡ ಪಾಕಿ ಜಪಾನೀಸು ಭಾರಿ ಸ್ಟ್ರಾಂಗ್ ಇದ್ದಾರೆ, ಎಲ್ಲದರಲ್ಲೂ ಶಕ್ತಿ ಶಕ್ತಿವಂತರಾಗಿದ್ದಾರೆ. ಆದರೆ ತಾವಾಗಿ ಶಕ್ತಿಯನ್ನು ಪ್ರಯೋಗ ಮಾಡೋದು ಬೇಡ ಅಂತ ಬಿಟ್ಟಿದ್ದಾರೆ. ಒಂದು ಉದಾಹರಣೆ ಹೇಳ್ಬಿಡ್ಬೇಕು. ಗಾಂಧೀಜಿ ಅಹಿಂಸೆ ಪ್ರತಿಪಾದನೆ ಮಾಡಿದವರು. ಒಂದ್ಸಲ ಅಹಮದಾಬಾದ್ನಲ್ಲಿ ಕೆಲವು ಕಾಲೇಜ್ ಹುಡುಗಿಯರು ಕಾಲೇಜ್ ಹೋಗ್ತಿರ್ಬೇಕಾದ್ರೆ ಹುಡುಗರು ಚುಡಾಯಿಸ್ತಿದ್ರಂತೆ. ಅವ್ರು ತಪ್ಸ್ಕೊಂಡು ಹೋಗಕ್ಕೆ ಪ್ರಯತ್ನ ಮಾಡ್ತಾ ಇದ್ರು. ಒಂದ್ ದಿವಸ ಒಬ್ಬ ಯಾವನೋ ಓಡಾಳ್ ಹುಡುಗ ಆ ಹುಡುಗಿ ದುಪ್ಪಟ್ಟ ಹಿಡಿದ್ಬಿಟ್ಟ. ಆಕೆ ಕಿತ್ಕೊಂಡು ಓಡ್ ಬಂದು ಅಲ್ಲಿ ಕಾಕಾ ಅಂತ ಒಬ್ಬರಿದ್ರು ಹಿರಿಯ ಮನುಷ್ಯರು. ಆಕೆ ಹೋಗಿ ಕಾಕಾ ಕಂಪ್ಲೇಂಟ್ ಮಾಡಿದ್ಲು, ಕಾಕಾ ಕಾಲೇಜಿಗೆ ಹೋಗೋಕೆ ಆಗಲ್ಲ, ಹುಡುಗರು ತುಂಬಾ ತೊಂದರೆ ಕೊಡ್ತಾರೆ, ಇವತ್ತು ನೋಡಿ ದುಪ್ಪಟ್ಟ ಹಿಡಿದು ಬಿಟ್ಟಿದ್ದ ಒಬ್ಬನು, ಏನ್ ಮಾಡೋದು ನಾನು ಅಂತ. ಆ ಕಾಕಾ ಕೇಳ್ದ. ಕಾಕಾ ಯಾರು? ಮಹಾತ್ಮ ಗಾಂಧಿ ಅತ್ಯಂತ ಆತ್ಮ ಸ್ನೇಹಿತ ಅವನು, ಅವ್ರ ಜೊತೆಗೆ ಇರುವಂತವನು. ಅವನು ಹೇಳಿದಂತೆ, ನೀನ್ ಯಾಕೆ ಸುಮ್ಮನೆ ಕೂತಿದ್ದಿ, ಕಾಲಲ್ಲಿ ಚಪ್ಪಲಿ ಇರಲಿಲ್ವಾ ನಿನಗೆ, ತೆಗೆದು ನಾನು ಕೊಡ್ಬೇಕಾಗಿತ್ತು ಅಂದಂತ. ಅಯ್ಯೋ ಅಯ್ಯೋ ಅಯ್ಯೋ, ಹಿಂಸೆ ಮಾಡೋಕ್ಕಾಗತ್ತಾ? ಅಲ್ಲ, ನೀನು ಮಹಾತ್ಮ ಜೊತೆಗಿರೋರು, ನೀನ್ ಹೊಡಿ ಅಂತೀಯಲ್ಲ ಅಂತ. ಹೌದಾ, ಗಾಂಧಿ ಹೇಳ್ತಾರೆ ಕೇಳೋ ನಡಿ ಅಂತ ಕರ್ಕೊಂಡು ಸಾಬರಮತಿಗೆ ಹೋದ್ರು. ಆ ಹುಡುಗಿಯರು ಕಾಕಾ ಇಬ್ರು ಕೂಡ ಹೋದ್ರಂತೆ. ಗಾಂಧೀಜಿ ಮಧ್ಯಾಹ್ನ ನಿದ್ದೆ ಮಾಡಿ ಎದ್ದಿದ್ರು, ಇವ್ರು ಕೂತ್ಕೊಂಡ್ರು. ಕಾಕಾ ಹೇಳಿದ್ರಂತೆ, ಹುಡುಗಿಗೇನೋ ಪ್ರಶ್ನೆ ಇದೆ. ಏನ್ ಹೇಳಿದ್ರು? ಹಿಂಗೆ ಹುಡುಗರು ಚುಡಾಯಿಸ್ತಾರೆ, ಚುಡಾಯಿಸಿದಾಗ ನಾನು ಓಡಿ ಬಂದೆ, ಕಾಕಾ ಹೇಳ್ತಾನೆ ನಿನ್ ಕಾಲಲ್ಲಿ ಚಪ್ಪಲಿ ಇರ್ಲಿಲ್ವಾ, ಹೊಡಿಬೇಕಾಗಿತ್ತು ಅಂತ ಹೇಳ್ತಾನೆ. ಹಿಂಸೆ ಮಾಡೋಕ್ಕಾಗತ್ತಾ ಬಾಪು ಅಂತ ಕೇಳಿದ್ಲು. ಗಾಂಧೀಜಿ ಎದ್ದು ಕೂತ್ಕೊಂಡ್ಬಿಟ್ರು. ಕಾಕಾ ಹಂಗೆ ಹೇಳಿದ್ನಾ, ಕಾಕಾ ಹಂಗೆ ಹೇಳಿದ್ನಾ ಅಂದ್ರಂತ. ಇವ್ರು ಕಾಕಾಗ್ ಬೈತಾನೆ, ಬೈತಾರೆ ಗಾಂಧಿ ಅಂತ ಖಾತ್ರಿ ಅಂತ. ಹಂಗೆ ಮಾಡಬೇಡಿ, ಎಂದೂ ಮಾಡಬೇಡಿ ಹಾಗೆ. ಇನ್ಮೇಲೆ ಹೋಗುವಾಗ ನಿಮ್ ಬ್ಯಾಗಲ್ಲಿ ಒಂದು ಸಣ್ಣ ಚಾಕು ಇಟ್ಕೊಂಡು ಹೋಗಿ, ಅವನ್ ಬಂದ್ರೆ ಹಾಕ್ಬಿಡು ಹೊಟ್ಟೆಗೆ ಅವನಿಗೆ, ಇನ್ನೊಂದ್ಸಲ ಹುಡುಗಿ ಕಡೆ ತಿರುಗಿ ನೋಡಿರ್ಬಾರ್ದು ಹಂಗೆ ಮಾಡು ಅಂತ. ಹಿಂಸೆ ಆಗಲ್ವಾ ಬಾಪು ಅಂತ ಕೇಳಿದ್ಲಂತಕ್ಕೆ. ಹಿಂಸೆ ಅಲ್ಲ ಅದು, ಹೇಡಿತನ ಆಗ್ತದೆ ಓಡಿ ಬರೋದು. ಇದು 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 ವ್ಯತ್ಯಾಸ, ಅಹಿಂಸೆಗೂ ಹಿಂಸೆಗಿರುವಂತ ವ್ಯತ್ಯಾಸ. ನಾನಾಗಿ ಮತ್ತೊಬ್ಬರ ಮೇಲೆ ಕ್ರೂರತೆ ತೋರಿಸದೇ ಇರೋದು ಅಹಿಂಸೆ. ನನ್ನ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಓಡಿ ಹೋಗೋದು ಹೇಡಿತನ ಆಗ್ತದೆ, ಮಾಡ್ಕೊಳ್ಳೋದೇ ಓಡಿ ಹೋಗೋದು ಹೇಡಿತನ ಆಗ್ತದೆ. ಆದ್ರೆ ಇಲ್ಲಿ ಆ ಪರಂಪರೆಯನ್ನು ಮತ್ತೆ ರಾಮ ಮುಂದುವರಿಸಿದ ಅಂತ. ಇಪ್ಪತ್ತೆರಡನೇ ತೀರ್ಥಂಕರು ನೇಮಿನಾಥರು ಅಂತ. ಮೊದಲನೇದು ನಮಿನಾಥರು, ಎರಡನೇದು ನೇಮಿನಾಥರು. ದಯವಿಟ್ಟು ಗಮನಿಸಿ, ಇಪ್ಪತ್ತೊಂದು ಇಪ್ಪತ್ತೆರಡರ ವ್ಯತ್ಯಾಸ ಎಷ್ಟಿದೆ ಅಂತ ಅಂತರ.
ಅವರು ಕರುಣೆಯ ಪ್ರತೀಕ. ಅವರು ಹೇಗೆ ಅನಾಸಕ್ತಿ ಯೋಗದ ಪ್ರತೀಕ ಆಗಿದ್ರೋ ನೇಮಿ ನಮಿನಾಥರು, ಇವರ ನೇಮಿನಾಥರು ಕರುಣೆಯ ಪ್ರತೀಕ ಅಂತ. ಅವರ ತಂದೆ ಹೆಸರು ಸಮುದ್ರ ವಿಜಯ ಅಂತ. ತೀರ್ಥಂಕರು ಬಂದದ್ದೆಲ್ಲಿಂದ ಅಂತ ಗಮನಿಸಬೇಕಾದದ್ದು ಸಮುದ್ರ ವಿಜಯ ಅಂತ. ಇವರು ಯದುವಂಶದವರು. ಇವರು ಶ್ರೀಕೃಷ್ಣನ ಚಿಕ್ಕಪ್ಪನ ಮಗ, ಅಂದ್ರೆ ಕೃಷ್ಣನಿಗೆ ಸಹೋದರ. ನೇಮಿನಾಥರ ವಿವಾಹ ಗುಜರಾತದ ಗಿರಿನಾರ ಇದೆಯಲ್ಲ, ಗಿರಿನಾರದ ಒಬ್ಬ ರಾಜ ರಾಜ ಉಗ್ರಸೇನ ಅಂತ, ಅವನ ಮಗಳು ರಾಜುಲಮತಿ ಆಕೆ ಜೋಡಿ ಗೊತ್ತಾಗಿತ್ತು. ಮದುವೆ ದಿಬ್ಬಣ ಹೊರಟಿದೆ ಎಲ್ಲರೂ. ಇವ್ ಬಂದವಾಗ ಹೋಗ್ತಾ ಇದ್ದಾನೆ. ಆಗಲ ಕ್ಷತ್ರಿಯರ್ತಾನೆ ಅವರೆಲ್ಲ. ಅದಕ್ಕೆ ಊಟಕ್ಕೆ ಅಂತ ಹೇಳಿ ಒಂದಿಷ್ಟು ಪ್ರಾಣಿಗಳನ್ನು ತಗೊಂಡು ಹೋಗ್ತಿದ್ದಾರೆ. ದಾರಿಯಲ್ಲಿ ಬಲಿ ಹಾಕಿದ್ದಾರೆ, ಬಂಧಿಸಿಟ್ಟಿದ್ದಾರೆ, ಕೆಲವು ಕುರಿ ಕೋಳಿಗಳನ್ನೆಲ್ಲ ಹಾಕಿಟ್ಟಿದ್ದಾರೆ. ಅವು ಕೂಗ್ತಾ ಇದ್ದು ಅಂತೆ. ಇವನು ವರ, ಇವನು ಮದುವೆಗೆ ಹೊಂಟವನು. ಆ ಪಕ್ಷ ಪ್ರಾಣಿಗಳು ಕೂಗೋ ಧ್ವನಿ ಕೇಳಿದ ತಕ್ಷಣ, ಛೇ, ಇಷ್ಟು ಪ್ರಾಣಿಗಳು ಈ ಮದುವೆಗೋಸ್ಕರ ಸಾಯ್ತಾವಲ್ಲ, ಇದು ಆಗ್ಬಾರ್ದು ಅಂತ ಹೇಳಿ ಹಾಗೆ ದಿಬ್ಬಣ ಬಿಟ್ಟು ಹೋಗಿ ಸನ್ಯಾಸ ತಗೊಂಡ್ಬಿಟ್ರು. ತಪೋವನ ಕಡೆ ಹೋಗಿ ಅವ್ರು ಎಷ್ಟು ಕರುಣೆಯ ಪ್ರತಿಬಿಂಬ ಆಗಿದ್ರು ಅಂದ್ರೆ ಅವ್ರ ಹೆಸರನ್ನ ಅರಿಷ್ಟನೇಮಿ ಅಂತ ಇಟ್ರಂತೆ. ಅರಿಷ್ಟನೇಮಿ ಅಂದ್ರೆ ಅಹಿಂಸೆಯ ಧುರೀಣ ಅಂತ ಅರ್ಥ. ಅಹಿಂಸೆಯ ಧುರೀಣ ಅಂತ. ಅವರು ಇಪ್ಪತ್ತೆರಡನೇದವರು. ಇಪ್ಪತ್ತ್ ಮೂರನೇದವರು ಪಾರ್ಶ್ವನಾಥರು. ಇವರ ತಂದೆ ಬನಾರಸದ ರಾಜ ಅಶ್ವಸೇನ ಅಂತ, ತಾಯಿ ವಾಮಾದೇವಿ. ಇವರ ಮೂವತ್ತು ವರ್ಷ ಆದ ನಂತರ ಮನೆಯನ್ನು ಬಿಟ್ಟು ಸಮ್ಮೇದ ಶಿಖರ ಅಂತಿದೆ, ಸಮ್ಮೇದ ಶಿಖರದಲ್ಲಿ ತಪಸ್ಸು ಮಾಡಿದ್ರಂತೆ. ಇವತ್ತಿಗಾದರೂ ಆ ಸಮ್ಮೇದ ಶಿಖರವನ್ನು ಪಾರ್ಶ್ವನಾಥ ಪರ್ವತ ಅಂತ ಕರೀತಾರೆ. ಕೇವಲ ಜ್ಞಾನ ಆದ್ಮೇಲೆ ಕೈವಲ್ಯ ಜ್ಞಾನ ಅತ್ಯಂತ ಶ್ರೇಷ್ಠ, ಅದು ಅದಕ್ಕಿಂತ ಮುಂದಿಲ್ಲ. ಕೈವಲ್ಯ ಜ್ಞಾನ ಆದ್ಮೇಲೆ ಎಪ್ಪತ್ತು ವರ್ಷಗಳ ಕಾಲ ಪಾರ್ಶ್ವನಾಥರು ಪ್ರಪಂಚ ಸುತ್ತಾಡಿ, ಭಾರತ ಸುತ್ತಾಡಿ ಪ್ರಚಾರ ಮಾಡಿದ್ರು. ಕ್ಷಮೆಯನ್ನ ಹೇಗಿಡಬೇಕು, ಎಲ್ಲರನ್ನು ಕ್ಷಮಿಸೋದು ಹೇಗೆ ಅನ್ನೋದ್ರ ಬಗ್ಗೆ ಹೇಳಿದಂಥವರು. ಜೈನ ಪುರಾಣದ ಪ್ರಕಾರ ಪಾರ್ಶ್ವನಾಥರ ನಿರ್ವಾಣ ಆದ ಮೇಲೆ ಇನ್ನೂರ ಐವತ್ತು ವರ್ಷಗಳ ನಂತರ ಮಹಾವೀರರ ಹುಟ್ಟು ಬರ್ತದೆ. ಅಂದ್ರೆ ಅವರಿಬ್ಬರ ನಡುವೆ ಇನ್ನೂರ ಐವತ್ತು ವರ್ಷ ಅಂತ ಅದು ಕಮ್ಮಿನೇ ಅನ್ಬೇಕು. ಯಾಕಂದ್ರೆ ಹಿಂದಿನ ನೋಡಿದ್ರೆ ನೀವು ಇಪ್ಪತ್ತೊಂದು ಇಪ್ಪತ್ತೆರಡು ನೋಡಿದ್ರೆ ಇಪ್ಪತ್ತೊಂದನೇ ನಮಿನಾಥರು ರಾಮನಕ್ಕಿಂತ ಹಿಂದಿನವರು, ನೇಮಿನಾಥರು ಕೃಷ್ಣನ ಕಾಲದವರು. ಅಂದ್ರೆ ಒಬ್ಬ ರಾಮನಕ್ಕಿಂತ ಹಿಂದೆ ಇದ್ದವರು ಮುಂದೆ ಕೃಷ್ಣನ ಕಡೆ ಕಾಲಕ್ಕಿದ್ದವರು, ಅಷ್ಟು ಅಂತರ ಇದೆ ನಡುವೆ. ಆದ್ರೆ ಮುಂದೆ ಇಪ್ಪತ್ಮೂರು ಇಪ್ಪತ್ನಾಲ್ಕರ ನಡುವೆ ಬರೀ ಇನ್ನೂರ ಐವತ್ತು ವರ್ಷ ಅಂತರ ಮಾತ್ರ. ಇಂಥ ದೀರ್ಘ ಧಾರ್ಮಿಕ ಪರಂಪರೆಯಲ್ಲಿ ಹುಟ್ಟಿ ಬಂದವರು ಭಗವಾನ್ ಮಹಾವೀರರು. ಹುಟ್ಟುವಾಗ ಪರಿಸ್ಥಿತಿ ಹೇಗಿತ್ತು ಭಾರತದಲ್ಲಿ, ರಾಜಕೀಯ ಸ್ಥಿತಿ ಹೇಗಿತ್ತು ಅಂದ್ರೆ ಮಹಾಭಾರತದ ಯುದ್ಧ ಮುಗಿದು ಹೋಗಿದೆ.
ರಾಜ ಎಲ್ಲ ರಾಜ ಪರಂಪರೆ ಇತ್ತಲ್ಲ, ಎಲ್ಲ ಚಿನ್ನ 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 ಆಗಿ ಹೋಗಿದೆ, ಜನನೇ ಇಲ್ಲ, ಹಂಗಾಗ್ಬಿಟ್ಟಿದೆ. ಸಣ್ಣ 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 ಗುಂಪುಗಳಾಗಿದ್ದಾವೆ. ಎಲ್ಲಿ ನೋಡಿದ್ರೆ ಅನೈಕ್ಯ, ತಮ್ಮ ತಮ್ಮೊಳಗೆ ಜಗಳಾಡುವಂಗಿತ್ತು ಪರಿಸ್ಥಿತಿ. ಕೆಲವೊಂದು ಕಡೆಗೆ ಮಾತ್ರ ಪ್ರಜಾಪ್ರಭುತ್ವ ಉಳಿದಿತ್ತಂತೆ. ಅಲ್ಲಲ್ಲಿ ರಾಜ ಸಮರ್ಥ ಆಗಿಲ್ಲದೆ ಹೋದ್ರೆ ಆ ಮಂತ್ರಿ ಮಂಡಳದವರು ಯಾರನ್ನೊಬ್ಬರನ್ನ ಕೂಡಿಸ್ತಿದ್ರು. ಹಂಗಿದ್ರೆ ಎಷ್ಟು ಚೆನ್ನಾಗಿತ್ತು ಅನ್ಸುತ್ತೆ. ರಾಜ ಚೆನ್ನಾಗಿಲ್ದೆ ಹೋದ್ರೆ ಅವನು ಇಳಿಸಿಬಿಟ್ಟು ಮತ್ತೊಬ್ಬನ ಸಮರ್ಥನಾದವನು ಕೂಡಿಸೋ ಶಕ್ತಿ ಮಂತ್ರಿ ಮಂಡಳಕ್ಕಿತ್ತಂತೆ. ಆನಂತರ ಕೆಲವು ಕ್ಷತ್ರಿಯರು ತಮ್ಮ ಗುಂಪುಗಳನ್ನು ಮಾಡ್ಕೊಂಡ್ರು. ತಾವೊಬ್ಬರೇ ಬದುಕೋಕ್ಕಾಗಲ್ಲ ಅಂದಾಗ ಈ ಕೊಲಾಬರೇಟಿವ್ ಎಲ್ಲ ಸೇರ್ಕೊಂಡು ಮಾಡುವಂಥದ್ದು ಒಂದು ಗಣರಾಜ್ಯಗಳನ್ನ ಮಾಡ್ಕೊಂಡ್ರು. ಮೂರು ಗಣರಾಜ್ಯಗಳು ಬಹಳ ಮುಖ್ಯವಾಗಿದ್ದು ಆಗಿನ ಕಾಲದಲ್ಲಿ ಭಾರತದಲ್ಲಿ ಅಂತ. ಮೊದಲೇದು ವಜ್ಜಿಯ ಗಣರಾಜ್ಯ ಅಂತ, ವಜ್ಜಿಯ ಅಂತ ಅದ್ರ ಹೆಸರು. ಅದರೊಳಗೆ ಎಂಟು ಕ್ಷತ್ರಿಯ ಕುಲಗಳು ಸೇರ್ಕೊಂಡಿದ್ದು, ಎಂಟು ಗುಂಪುಗಳು. ಆ ಪ್ರತಿಯೊಬ್ಬನು ರಾಜ ಅಂತ ಕರೆಯೋದು ಅವ್ರನ್ನೆಲ್ಲ. ಎಂಟು ಕುಲದವರು ಎಂಟು ಗುಂಪುಗಳು ಸೇರ್ಕೊಂಡು ಒಂದು ಗಣರಾಜ್ಯ, ಕಂಬೈನ್ಡ್ ಪ್ರಾಡಕ್ಟ್ ಅದು. ಅದರೊಳಗೆ ಯಾವ್ಯಾವುದು ಅಂದ್ರೆ ವೃಜಿ, ಲಿಚ್ಛವಿ, ಜ್ಞಾತ್ರಿಕ, ವಿದೇಹಿ, ಉಗ್ರ, ಭೋಗ, ಇಕ್ಷ್ವಾಕು ಮತ್ತು ಕೌರವ ಅನ್ನುವಂಥ ನಾಲ್ಕು ಗುಂಪುಗಳು. ಅದರಲ್ಲಿ ಅತ್ಯಂತ ಗಟ್ಟಿಯಾದದ್ದು ಲಿಚ್ಛವಿ ಅಂತ. ಸಾಮಾನ್ಯವಾಗಿ ಹಾಗೆ ಅಲ್ವಾ, ಒಂದು ಗುಂಪಲ್ಲಿ ಯಾರೋ ಒಬ್ಬರು ಬಹಳ ಪ್ರಮುಖನಾಗಿರ್ತಾರೆ, ಅವರ ಹೆಸರಿಂದಾನೇ ಗುರುತಿಸ್ತಾರೆ ಎಲ್ಲಾನು. ಆದ್ರಿಂದ ಅದು ವಜ್ಜಿಯ ಗಣರಾಜ್ಯ ಆದರೂ ಲಿಚ್ಛವಿ ಗಣರಾಜ್ಯ ಅಂತಾನೆ ಕರೀತಾ ಇದ್ರು. ಅದಕ್ಕೆ ವೈಶಾಲಿ ಅನ್ನುವಂಥದ್ದು ಮುಖ್ಯ ಪಟ್ಟಣ ಆಗಿತ್ತು. ತಾವು ಯಾರಾದರೂ ಆ ಕಡೆ ಹೋಗಿದ್ರೆ ನೋಡ್ಬೇಕು ಅದನ್ನು. ಬಿಹಾರದಲ್ಲಿ ರಾಂಚಿಯಿಂದ ಮುಂದೆ ವೈಶಾಲಿ ಅಂತ ಈಗಾದರೂ ಪ್ರದೇಶ ಇದೆ. ನಾನು ಹೋಗಿದ್ದೆ ಅಲ್ಲಿ, ಅದ್ಭುತ ಪ್ರದೇಶಪ್ಪ ಅದು. ಮೇಲ್ಗಡೆ ಗಂಗಾ ನದಿ, ಹಿಮಾಚಲ್ ಪ್ರದೇಶ ಬರ್ತದೆ, ಗಂಗಾ ನದಿ, ಗಂಡಕಿ ನದಿ ಎಲ್ಲ ಅಲ್ಲೇ ಇದೆ ಸುತ್ತಮುತ್ತಲ. ಅದು ಎಷ್ಟು ನದಿ ನದಿಗಳು ಸೇರ್ಕೊಂಡು ಸುತ್ತ ಸೇರ್ಕೊಂಡಿದ್ದಾವೆ. ಆ ಪ್ರದೇಶ ವೈಶಾಲಿ ಪ್ರದೇಶ ಅಂತ ಬಹಳ ಶ್ರೀಮಂತವಾದಂಥ ಜಾಗ ಆವಾಗ. ಅದು ವೈಶಾಲಿ ಒಂದು ಕೇಂದ್ರ ಕೇಂದ್ರ ಬಿಂದು ಆಗಿತ್ತು. ದೊಡ್ಡ ದೊಡ್ಡ ಕಟ್ಟಡಗಳಿದ್ದುವಂತೆ, ಜನ ಸುಸಜ್ಜಿತರಾಗಿದ್ದರು, ಸುಸಂಸ್ಕೃತರಾಗಿದ್ದರು, ಸಂಗೀತ ಪ್ರಿಯರಾಗಿದ್ದರು, ಸ್ವಾತಂತ್ರ್ಯ ಪ್ರೇಮಿಗಳಾಗಿದ್ದರು ಅಂತೆಲ್ಲ ಬರೀತಾರೆ. ಆ ವಜ್ಜಿಯ ರಣಸಂಘದ ಮುಖ್ಯ ರಾಜ ಆದವನು ಚೇಟಕ ಅಂತ. ಇದೊಂದು ಸ್ವಲ್ಪ ನೆನ್ಪಿಟ್ಕೊಳ್ಳೋಣ, ಚೇಟಕ ಹೆಸರು ಬೇಕಾಗ್ತದೆ ಯಾವಾಗಲೂ ಮುಂದೆ. ಚೇಟಕ ಅನ್ನೋನ್ ರಾಜ, ಲಿಚ್ಛವಿ ಸಾಮ್ರಾಜ್ಯದ ರಾಜ ಚೇಟಕ ಅಂತ. ಎರಡನೇದು ಮಲ್ಲ ಗಣರಾಜ್ಯ ಅಂತ. ಎಲ್ಲರೂ ಮಲ್ಲ ವಂಶದ ಕ್ಷತ್ರಿಯರೇ ಇದ್ದಂಥವ್ರು. ಅಲ್ಲಿ ಒಂಬತ್ತು ಗಣರಾಜ್ಯದ ಪ್ರಮುಖರಿದ್ರು. ಇಲ್ಲಿ ಎಂಟು ಹೇಗಿತ್ತು ಗುಂಪು, ಅಲ್ಲಿ ಒಂಬತ್ತು ಗುಂಪಿಂದ ಒಂದಿತ್ತು. ಇದರ ಒಂದು ರಾಜಧಾನಿ ಕುಶಿನಾರ ಅಂತ ತಾವು ಕೇಳಿರ್ತೀರಿ ಹೆಸರು ಇದನ್ನ. ಒಂದು ರಾಜ್ಯ ಕುಶಿನಾರ, ಇನ್ನೊಂದು ಪಾವಾಪುರ ಅಂತ. ಪಾವಾಪುರ ಅಂತ ಎರಡು ರಾಜಧಾನಿಗಳದಕ್ಕೆ. ಮೂರನೇದ್ದು ಶಾಕ್ಯ ಗಣರಾಜ್ಯ. ಇಲ್ಲಿ ಶಾಕ್ಯ ವಂಶದ ಕ್ಷತ್ರಿಯರಿದ್ದಂಥವರು. ಇದರ ಕೇಂದ್ರ ಸ್ಥಾನ ಕಪಿಲವಸ್ತು ಅಂತ. ಶುದ್ಧೋಧನ ಅದರ ಪ್ರಮುಖ ರಾಜ ಆಗಿದ್ದ. ಶುದ್ಧೋಧನ ಮಗನೇ ಗೌತಮ ಬುದ್ಧ. ಈ ಮೂರು ಮುಖ್ಯವಾದದ್ದು. ಅದಲ್ಲದೆ ಸಣ್ಣ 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 ಗುಂಪು ಬೇಕಾದಷ್ಟಿತ್ತು. ಆರ್ಥಿಕ ಸ್ಥಿತಿ ಹೇಗಿತ್ತು? ಎಲ್ಲರೂ ಚೆನ್ನಾಗಿದ್ರು.
ಅಪೇಕ್ಷೆಗಳು ಕಮ್ಮಿ ಆಗಿತ್ತು, ಪ್ರದೇಶ ಭೂಪ್ರದೇಶ ಜಾಸ್ತಿ ಇತ್ತು, ಕೃಷಿಗೆ ಬೇಕಾದಷ್ಟು ನೀರಿತ್ತು, ಹಾಲು ಹೈನು ವ್ಯಾಪಾರ ಚೆನ್ನಾಗಿತ್ತು, ಬೇರೆ ಬೇರೆ ದೇಶದ ಸಂಪ್ರದಾಯ ಮಾಡ್ತಿದ್ರು, ವ್ಯವಹಾರ ಮಾಡ್ತಾ ಇದ್ರು, ಮನೆಗಳು ಸುಂದರವಾಗಿದ್ದವು. ಅಲ್ಲಿ ಹೇಳ್ತಾರೆ ಮಲ್ಟಿ ಸ್ಟೋರಿ ಬಿಲ್ಡಿಂಗ್ ಇತ್ತು ಆವಾಗ ಅಂತ ಬರೀತಾರೆ. ನನಗೆ ಆಶ್ಚರ್ಯ ಅನ್ಸೋದು ಆ ಕಾಲದ ಬರಹ ನೋಡಿದಾಗ ಕೆಲವು ಪಾಲಿ ಭಾಷೆಯಲ್ಲಿ ಬರೀತಾರೆ, ಎಂಟು ಹತ್ತು ಅಂತಸ್ತಿನ ಬಿಲ್ಡಿಂಗ್ಗಳಿತ್ತು ಅವಾಗೆಲ್ಲ ಅಂತ ಬರೀತಾರೆ. ಈಗಲೇ ಕಷ್ಟ ಅದು. ಆಗ ಸುಭದ್ರವಾದ ಆರ್ಥಿಕ ಸ್ಥಿತಿ ಎಲ್ಲಾನು ಚೆನ್ನಾಗಿತ್ತು ಅಂತ. ಸಾಮಾಜಿಕ ಸ್ಥಿತಿ ಹೇಗಿತ್ತು, ಒಂದಕ್ಕೊಂದು ಸಂಬಂಧ ಹೇಗಿದೆ ಅಂತ ಅನ್ನೋದಕ್ಕೆ ಹೇಳ್ತೀನಿ ನಾನು. ಆರ್ಥಿಕ ಸ್ಥಿತಿ ಚೆನ್ನಾಗಿದ್ರೆ ಸಾಮಾನ್ಯವಾಗಿ ಚೆನ್ನಾಗಿರ್ಬೇಕಲ್ಲ ಸಾಮಾಜಿಕ ಜೀವನ. ಅದು ತುಂಬಾ ಆರ್ಥಿಕ ಸ್ಥಿತಿ ತುಂಬಾ ಚೆನ್ನಾಗಿದ್ರೆ ಕಷ್ಟ ಆಗ್ತದೆ. ಗಮನಿಸಬೇಕು ಒಂದಕ್ಕೊಂದು ಸಂಬಂಧ ಹೇಗಿದೆ ಅಂತ. ಪೂರ್ತಿ ಜೀವ ವಿಲಾಸಿಮಯವಾಗಿತ್ತು, ಭೋಗಪ್ರಿಯವಾದಂಥ ಜನ ಆಗಿದ್ರು, ಧಾರ್ಮಿಕತೆ ಕಮ್ಮಿ ಆಗ್ತಾ ಇತ್ತು. ಯಾಕಂದ್ರೆ ಎಲ್ಲರೂ ದುಡ್ಡು ಬೇಕಾದಷ್ಟು ಇದೆಯಲ್ಲ, ಅವ್ರು ಬರೀತಾರೆ, ಬರೆಯೋದು ನೋಡ್ಬೇಕು. ಶಿಕ್ಷಣದ ಪ್ರಸಾರ ಕಮ್ಮಿ ಆಗಿತ್ತು, ದುಡ್ಡು ಬಂತಲ್ಲ ಸುಲಭವಾಗಿ, ಬೇಕಾದಷ್ಟು ದುಡ್ಡಿದೆ, ಆರಾಮಾಗಿರ್ಬೋದು, ಸಂತೋಷವಾಗಿರ್ಬೋದು. ಕೆಲವರು ಮಾತ್ರ ಗುರುಗಳು ಶಿಷ್ಯರ ಮನೆಯಲ್ಲಿ ಇಟ್ಕೊಂಡು ಧಾರ್ಮಿಕ ಲೌಕಿಕ ಶಿಕ್ಷಣ ಕೊಡ್ತಾ ಇದ್ರು, ಅದು ಶಿಕ್ಷಣಕ್ಕೆ ಜಾಸ್ತಿ ಇರಲಿಲ್ಲ. ವೇಶ್ಯರು ಕಾಮುಕರು ತುಂಬಾ ಜಾಸ್ತಿ ಆಗಿದ್ರು, ಬರೀ ಪರಿಹಾಸ್ಯ ನಾಟಕ ಮಾಡೋದ್ರಲ್ಲೇ ಕಾಲ ಕಳೀತಾ ಇದ್ರು. ಗ್ರಾಮಗಳಲ್ಲಿ ಇದ್ದದ್ರಲ್ಲಿ ಜೀವನ ಸುಲಭ ಆಗಿತ್ತು, ಪಟ್ಟಣಗಳು ಪೂರ್ತಿ ವಿಲಾಸಮಯವಾಗಿದ್ದವು ಅಂತ ಬರೀತಾರೆ. ಸಮಾಜದಲ್ಲಿ ನಾಲ್ಕು ವರ್ಗಗಳಿತ್ತು. ಕ್ಷತ್ರಿಯರು ಬಹಳ ಪ್ರಬಲರಾಗಿದ್ರು, ಬ್ರಾಹ್ಮಣರಿಗೆ ಬೆಲೆ ಇರಲಿಲ್ಲ. ಯಾಕೆ ಇರಲಿಲ್ಲ ಅಂದ್ರೆ ಅವ್ರದೇ ಕೃತ ಅಪರಾಧ ಅಂತ ಹೇಳ್ತಾರೆ. ಧರ್ಮ ಕಾರ್ಯಗಳನ್ನು ಬಿಟ್ಟು ಬರೀ ಕಾರ್ಯ ಮಾಡಿಸೋದ್ರೊಳಗೆ ಚಮತ್ಕಾರ ಮಾಡೋದ್ರಲ್ಲಿ ಇದ್ರು ಅವರು, ಜನ ಸೆಳಿಬೇಕು ಅಂತ. ಹೀಗಾಗಿ ಅವರ ಮರ್ಯಾದೆ ಕಮ್ಮಿ ಆಗಿತ್ತು. ಯಾವಾಗಲೂ ಆಗಾಗ ಜಗಳ ಆಗ್ತಿತ್ತಂತೆ ಕ್ಷತ್ರಿಯರಿಗೂ ಮತ್ತು ಬ್ರಾಹ್ಮಣ ಗುರುಗಳಿಗೂ ಜಗಳ ಆಗೋದು. ವೈಶ್ಯರು ಮಾತ್ರ ಸೇಫ್ ಆಗಿದ್ರು, ತಮ್ಮಲ್ಲಿರುವಂತಹ ದುಡ್ಡಿನಿಂದಾಗಿ ರಾಜರ ಮರ್ಯಾದೆ ಕೊಡ್ತಾ ಇದ್ರು. ಶೂದ್ರರಿಗೆ ಸಾಮಾಜಿಕ ಜೀವನ ಏನೂ ಇರಲಿಲ್ಲ ಅಂತ ಬರೀತಾರೆ. ಧಾರ್ಮಿಕ ಸ್ಥಿತಿ ತುಂಬಾ ಕಷ್ಟ ಆಗಿತ್ತು. ಯಾವಾಗ ದುಡ್ಡು ಜಾಸ್ತಿ ಬರ್ತದೋ ಧಾರ್ಮಿಕತೆ ಕಮ್ಮಿ ಆಗ್ತದೆ ಅನ್ಸುತ್ತೆ. ಸಂಘರ್ಷ, ಧಾರ್ಮಿಕವಾದಂತಹ ಅರಾಜಕತೆ ತುಂಬಾ ಜಾಸ್ತಿ ಇತ್ತು. ಜನರ ಕಳವಳದಿಂದ ಯಾವ ಮಾರ್ಗ ಬಳಸಬೇಕು ಅಂತ ಗೊತ್ತಾಗದೆ ತಡಪಡಿಸ್ತಾ ಇದ್ರು. ಎರಡು ಥರದ ಪರಂಪರೆಗಳಿತ್ತು ಅಂತ ಮೊದಲನೇ ದಿವಸ ಹೇಳಿದೆ ನಾನು, ಶ್ರಮಣ ಪರಂಪರೆ ಮತ್ತು ವೈದಿಕ ಪರಂಪರೆ ಅಂತ. ಕ್ಷತ್ರಿಯರೆಲ್ಲ ಶ್ರಮಣ ಶ್ರಮಣರಾಗ್ತಾ ಶ್ರಮಣರಾಗ್ತಾ ಇದ್ರು. ಕ್ಷತ್ರಿಯರೆಲ್ಲ ತಮ್ಮ ಮೋಕ್ಷ ಮಾರ್ಗಕ್ಕೆ ಹೋಗ್ಬೇಕಂದ್ರೆ ಶ್ರಮಣರಾಗ್ತಾ ಇದ್ರು. ಎಲ್ಲ ತೀರ್ಥಂಕರು ಕೂಡ ಬರ್ತಿದ್ರು. ಆಗಿನ ಕಾಲಕ್ಕೆ ಏನಾಗಿತ್ತು ಅಂದ್ರೆ, ಕೊನೆ ತೀರ್ಥಂಕರ್ ಬರೋದಿದೆ ಬರೋದಿದೆ ಅಂತ ಕಾಯ್ತಾ ಇದ್ರಲ್ಲ ಜನ, ಕೆಲವು ತಾವೇ ತೀರ್ಥಂಕರ್ ಅನ್ಕೊಂಡ್ಬಿಟ್ರು. ತುಂಬಾ ಜನ ಅನ್ಕೊಂಡ್ಬಿಟ್ಟಿರುತ್ತೆ ನಾನೇ ತೀರ್ಥಂಕರ ಅಂತ ಅನೌನ್ಸ್ ಮಾಡ್ಬಿಡೋದು. ಇದು ಮಹಾಭಾರತ ಕಾಲದಲ್ಲೂ ಬರ್ತದೆ, ನಾನೇ ವಾಸುದೇವ ಅಂತ ಬಂದವನಿದ್ದಾರೆ. ಹಾಗೆ ಇವನ್ ತಾವೇ ತೀರ್ಥಂಕರರು ಅಂತ ಹೇಳ್ಕೊಂಡ್ಬಿಡ್ತಿದ್ರು. ಅಲ್ಲಿ ಹೇಳ್ತಾರೆ, ಈ ಕ್ರಾಂತಿಮಯ ಸನ್ನಿವೇಶದೊಳಗೆ ಯಾರಾದರೂ ಬ್ರಾಹ್ಮಣರನ್ನ ಬೈದ್ರೆ ಅವ್ರನ್ನೇ ನಾಯಕ ಅಂತ ಕೂಡಿಸ್ಬಿಡ್ತಿದ್ರಂತೆ. ಬೈದ್ರೆ ಸಾಕು ಯಾರಾದ್ರೂ ಒಬ್ರು ಬ್ರಾಹ್ಮಣರನ್ನ ಅವರೇ ನಾಯಕರು ಅಂತ ಕೂಡಿಸ್ತಿದ್ರು. ಅಂದ್ರೆ ಎಷ್ಟು ಹೀಯಾಳಿಕೆ ಬಂದು ಬಿಟ್ಟಿತ್ತು ಅಂದ್ರೆ, ಧರ್ಮವನ್ನ ಮರೆತು ಬರೀ ಆಚಾರವನ್ನು ಹೆಚ್ಚು ಮಾಡಿದ್ರಿಂದ, ಬರೀ ಕ್ರಿಯಾವನ್ನು ಮಾಡ್ಕೊಂಡಿರೋದ್ರಿಂದ ಮರ್ಯಾದೆ ಕಮ್ಮಿ ಆಗಿತ್ತು ಅಂತ. ವೈದಿಕ ಪರಂಪರೆ ಇತ್ತು.
ಅಲ್ಲಿ ತಮ್ಮ ವೈದಿಕ ವಿಚಾರಗಳನ್ನ, ಯಜ್ಞ ಯಾಗಾದಿಗಳನ್ನ ಉಳಿಸ್ಕೊಳ್ಳೋಕೆ ಕೆಲವರು ಒದ್ದಾಡ್ತಾ ಇದ್ರು. ಅದ್ರ ಜೊತೆಗೆ ಅವ್ರು ಏನ್ ಮಾಡಿದ್ರು ಅಂದ್ರೆ, ಜನ ಬರೋಲ್ಲ ಅಂದಾಗ ಏನಾದ್ರೂ ಅಟ್ರಾಕ್ಷನ್ ಮಾಡ್ಬೇಕಲ್ಲ ನಮ್ಮ ಕಡೆ ಬರೋದಕ್ಕೆ, ಮಂತ್ರ ತಂತ್ರ ವಶೀಕರಣ ಇವನ್ನೇ ಮಾಡ್ತಾ ಇದ್ರು ಜಾಸ್ತಿ. ಸುಮ್ ಸುಮ್ಮನೆ ಯಾವುದೇ ಯಾಗ ಮಾಡಿಸೋದು, ಸುಮ್ ಸುಮ್ಮನೆ ಯಾವುದೋ ಹೋಮ ಮಾಡಿಸೋದು, ಅಂದ್ರೆ ಧರ್ಮದ ಕಲ್ಪನೆ ಕಡಿಮೆಯಾಗಿ ಬರೀ ಆಚಾರಗಳ ಹೆಚ್ಚಾಗಿ ಆಡಂಬರ ಜಾಸ್ತಿಯಾಗಿತ್ತು. ಆದರೆ ಕೆಲವು ಜ್ಞಾನಿಗಳಾದಂಥ ಬ್ರಾಹ್ಮಣರು ಮಾತ್ರ ಇದನ್ನು ಮೆಚ್ಚಲಿಲ್ಲ ಅಂತ ಬರೀತಾರೆ, ಒಪ್ಪಲಿಲ್ಲ ಅದನ್ನ. ಆದ್ರೆ ಮುಖ್ಯರಾದವರು ಯಾರು ಅಂತ ಗಮನಿಸಬೇಕು ಸ್ನೇಹಿತರೆ. ಮೊದಲನೇದವರು ಪ್ರಶ್ನೋಪ ಉಪನಿಷತ್ತು ಇದೆಯಲ್ಲ, ಪ್ರಶ್ನೋಪನಿಷತ್ತಿನ ಅಧಿಷ್ಠರಾದಂಥ ಪಿಪ್ಪಲಾದ ಅಂತ ತಾವು ಕೇಳಿದ್ದೀವಿ. ಪಿಪ್ಪಲಾದರು ಅವಾಗ ಹೇಳಿದ್ರಂತೆ, ಇದು ಮಾರ್ಗ ಅಲ್ಲ, ವೈದಿಕ ಪರಂಪರೆ ಉಳಿಸೋ ಮಾರ್ಗ ಅಲ್ಲ, ಧರ್ಮದ ಮೂಲಕ ಹೋಗಿ ಆಚಾರದ ಮೂಲಕ ಹೋಗಬೇಡಿ ಅಂತ. ಮುಂಡಕೋಪನಿಷತ್ತನ್ನು ರಚಿಸಿದಂಥ ಭಾರದ್ವಾಜರು, ಅದಕ್ಕಿಂತ ಮುಖ್ಯವಾಗಿ ಕಠೋಪನಿಷತ್ತಿನ ಪ್ರವರ್ತಕರಾದಂಥ ನಚಿಕೇತರು, ಅವರ ಮೂರು ಜನ ನಿಂತು ಇದಲ್ಲ ದಾರಿ ಅಂತ ಹೇಳಿ ತಾವು ಮಾಡಿಕೊಂಡ್ರು. ಆದ್ರೆ ಅವ್ರ ಸಂಖ್ಯೆ ಕಮ್ಮಿ ಆಗಿತ್ತು, ಅವ್ರ ಶಕ್ತಿನೂ ಅಷ್ಟು ಅಶಕ್ತವಾಗಿತ್ತು. ಆದ್ದರಿಂದ ಈ ಹಂತದಲ್ಲಿ ಅಂತಿಮ ತೀರ್ಥಂಕರರ ಜನ್ಮ ಆಯಿತು ಅಂತ ಬರೀತಾರೆ. ಇಂದಿನ ಬಿಹಾರದ ಮುಖ್ಯ ಭಾಗ ಇದೆಯಲ್ಲ, ಅದು ವೈಶಾಲಿ. ಉತ್ತರದಲ್ಲಿ ಹಿಮಾಲಯ, ದಕ್ಷಿಣದಲ್ಲಿ ಗಂಗಾ ನದಿ, ಪೂರ್ವದಲ್ಲಿ ಕೌಶಿಕಿ ನದಿ, ಪಶ್ಚಿಮದಲ್ಲಿ ಗಂಡಕಿ ನದಿ. ಈ ಎಲ್ಲ ಪ್ರದೇಶ ನಡುವೆ ಇರುವಂತಹ ವಿಶಾಲ ಜಾಗ ಅದು ವೈಶಾಲಿ ಪ್ರದೇಶ ಅಂತ. ಅದನ್ನು ವಿದೇಹ ಅಂತ ಕೂಡ ಕರೀತಾ ಇದ್ರು. ನಾನು ಅಲ್ಲಿ ಹೋಗಿದ್ದೆ, ಅಲ್ಲಿ ವೈಶಾಲಿಗೆ. ಅಲ್ಲಿ ಹೋದಾಗ ಒಂದು ತಮಾಷೆ ಆಗಿತ್ತು. ಯಾವುದೋ ಒಂದು ಶಿಕ್ಷಣ ಸಂಸ್ಥೆಗಳೆಲ್ಲ ಕರೆದಿದ್ರು, ನಾನು ಹೋಗಿ ಮಾತಾಡಬೇಕು ಅಂತ ಹೋದೆ. ಒಂದು ನಾಲ್ಕೈದು ಸಾವಿರ ಜನ ಹುಡುಗರನ್ನು ಕೂಡಿಸ್ಬಿಟ್ಟಿದ್ದಾರೆ. ನಾನು ಹೋಗಿ ಏನ್ ಮಾತಾಡ್ಬೇಕು ಇವರಿಗೆ ಅಂತ ಕೇಳಿದೆ. ಕುಚ್ ಬಿ ಬೋಲೋ ಅಂದವನು, ಏನಾದ್ರೂ ಹೇಳಿ ಒಂದು ಅಂದ. ನಾನು ಮಾತಾಡೋಕೆದ್ದೆ, ನನಗೆ ಬರೋದು ಎರಡು ಭಾಷೆ, ಒಂಚೂರು ಚೂರು ಕನ್ನಡ, ಒಂಚೂರು ಚೂರು ಇಂಗ್ಲೀಷ್ ಬರುತ್ತೆ. ಮಾತಾಡಬೇಕು ಅಂತ ಹೋದಾಗ ಅವ್ರು ನಿಂತ್ಬಿಟ್ಟು, ಸಾಬ್ ಆಪ್ಕೋ ಹಿಂದಿ ಮೇ ಬೋಲ್ನಾ ಪಡೇಗಾ ಅಂದ್ರು. ನಂದೇ ಹಿಂದಿ ಮಾತಾಡ್ಬೋದಪ್ಪ, ಹೇಗಿದ್ದೀರಿ, ಚೆನ್ನಾಗಿದ್ದೀರಾ, ಊಟ ಆಯ್ತಾ ಅಷ್ಟು ಕೇಳ್ಬೋದು. ಈ ಹುಡುಗರು ಮೂರು ತಾಸು ಮಾತಾಡೋದು ಹೆಂಗೆ ಅಂತ ಕೇಳಿದೆ. ಬೋಲಿಯೇ ಚಲ್ತಾ ಹೈ ಅಂದ. ಮತ್ತೆ ಬೇರೆ ಅವ್ರಿಗೆ ಬರೋಲ್ಲ, ಬೇರೆ ಭಾಷೆ ಬರೋಲ್ಲ. ನಿಂತ್ಕೊಂಡು ಮಾತಾಡಿದೆ, ಹೇಗೋ ಮೂರು ತಾಸು ಮಾತಾಡಿದೆ. ಕೊನೆಗೆ ಹೇಳಿದೆ, ಮುಜೆ ಕ್ಷಮಾ ಕರ್ ದೇನಾ, ಮೇರೆ ಹಿಂದಿ ಉತ್ನಿ ಅಚ್ಚಿ ನಹೀ ಹೈ, ಕುಚ್ ಗಲ್ತಿ ಹೋತಾ ತೋ ಹೋ ಗಯಾ ತೋ ಮಾಫ್ ಕರ್ ದೇನಾ ಅಂದೆ. ಒಬ್ಬ ಹುಡುಗಿ ಎದ್ದೆ ಅಂತ ಹೇಳಿದ್ಲು, ಸರ್ ಹಮ್ ಆಪ್ಕೆ ಹಿಂದಿ ಹಮಾರೆ ಹಿಂದಿ ಸೆ ಭಿ ಅಚ್ಚಾ ಹೈ ಸರ್, ಕ್ಯೋಂಕಿ ಮೇರಾ ಹಿಂದಿ ಮೇ ಬಹುತ್ ಭೋಜ್ಪುರಿ ಹೋತಿ ಹೈ ಎಂದು. ಸಬ್ ಸಮಾಧಾನ ಆಯ್ತು. ಆ ಹುಡುಗರು ನೋಡಿದ್ರೆ ಕೆಲವರು ಎಷ್ಟು ನಿರಾಶದಾಯಕವಾಗಿದ್ರು. ನಾನು ಹೇಳಿದೆ, ಏನಾಗಿದೆಯೋ ನಿಮ್ಗೆ ರೋಗ ಅಂತ ಕೇಳಿದೆ. ಮರೆಯೋಂಗಿಲ್ಲ ನೀವು. ಒಂದು ಕಡೆ ನೋಡಿದ್ರೆ ಅಲ್ಲಿ ವೈಶಾಲಿ ಪ್ರದೇಶದಲ್ಲಿ ಒಂದು ಜಾಗ ಇದೆ, ನನಗೆ ರೋಮಾಂಚನ ಆಗ್ಬಿಡುತ್ತೆ ನೆನೆಸ್ಕೊಂಡ್ರೆ. ಆ ಜಾಗದಲ್ಲೇನೆ ಬುದ್ಧ ಪ್ರತಿ ವರ್ಷ ಅಲ್ಲಿ ಚಾತುರ್ಮಾಸ್ಯ ಮಾಡ್ತಾ ಇದ್ದ.
ಆ ಖನನ ಮಾಡಿದ, ಉತ್ಖನನ ಮಾಡಿದ್ದಾರೆ, ಆ ಜಾಗ ಇಟ್ಟಿದ್ದಾರೆ ಅಲ್ಲಿ. ಆ ಜಾಗ ತೋರಿಸ್ತಾರೆ, ಈ ಪೀಠ ಬುದ್ಧ ಕೂತಂತ ಪೀಠ ಅಂತ ಹೇಳಿ. ಒಂದ್ ಕ್ಷಣ ನಿಂತು ಬಂದಿದ್ದೇನೆ, ಹೋಗಲ್ಲ ನಾನು, ಸ್ವಲ್ಪ ಆದ್ರೂ ಅಂಟ್ಕೊಳ್ಳಿ ಅಂತ. ಆ ಬುದ್ಧ ನಿಂತ ಜಾಗ ಅಲ್ಲಿ ಆಕೆ ಯಾರದು ದೊಡ್ಡ ಡಾನ್ಸರ್ ಇದ್ಲಲ್ಲ, ಆಮ್ರಪಾಲಿ, ಆಮ್ರಪಾಲಿಗೆ ಸನ್ಯಾಸ ಕೊಟ್ಟಂತ ಜಾಗ ಅದು. ಬುದ್ಧಪುರ ಮಾಡಿದಂತ ಅಲ್ಲಿ ಮಹಾವೀರ ಹುಟ್ಟಿದಂತ ಜಾಗ ಒಂದ್ ಕಡೆ ಇದೆ. ಇನ್ನೊಂದ್ ಕಡೆಗೆ ನಮ್ಮ ಪಂಜಾಬಿದ ಗುರು ಗೋವಿಂದ್ ಸಿಂಗ್ ಹುಟ್ಟಿದಂತ ಜಾಗ. ಆ ಕಡೆ ಗಂಡಕಿ ನದಿ, ಅಲ್ಲಿ ಮೇಲೆ ನಾವು ಇದನ್ನ ಹೇಳ್ತೀವಲ್ಲ, ಆನೆಗೆ ಮೋಕ್ಷ ಸಿಕ್ಕದ್ದು ಯಾವುದು, ಗಜೇಂದ್ರ ಮೋಕ್ಷ. ಗಜೇಂದ್ರ ಮೋಕ್ಷ ಜಾಗ ತೋರಿಸ್ತಾರೆ, ಕೆರೆ ತೋರಿಸ್ತಾರೆ ಅಲ್ಲಿ. ಆಮೇಲೆ ಅಲ್ಲಿ ತಾಟಕಿ ವನ ಅಂತ, ತಾಟಕಿ ವನ ಅಂತಿದೆ. ಅಲ್ಲಿ ರಾಮ ಲಕ್ಷ್ಮಣರು ಹೋಗಿ ತಾಟಕಿಯನ್ನು ಕೊಂದಂತ ಜಾಗ. ನಿಮಗೇನ್ರು ಸುತ್ತಮುತ್ತಲ ಇಂಥವ್ರಿದ್ದಾರೆ, ಹೆಂಗಾದ್ರು ಹೆಂಗ್ ನೀವು ಅಂತ. ಈ ಕಡೆ ರಾಮ ಲಕ್ಷ್ಮಣರು, ಅಲ್ಲಿ ಆನೆಗೆ ಮೋಕ್ಷ ಕೊಟ್ಟ ಗಜೇಂದ್ರ ಮೋಕ್ಷ ಆದಂತ ಜಾಗ, ಗುರು ಗೋವಿಂದ್ ಸಿಂಗ್ರು, ಈ ಕಡೆ ಮಹಾವೀರ, ಈ ಕಡೆ ಬುದ್ಧ, ಇವ್ರ ನಡುವೆ ಕೂತ್ಕೊಂಡು ಅಯ್ಯೋ ಏನ್ ಮಾಡಿದ್ರಿ ಅಂದ್ರೆ ಏನಂತ. ಅದಕ್ಕೆ ಹೇಳ್ತಿದ್ದೆ, ಆ ಕಾಲದಲ್ಲಿ ಆ ವೈಶಾಲಿ ಎಂತ ಪ್ರದೇಶ ಆಗಿತ್ತು ಅಂದ್ರೆ ಅದನ್ನ ತೀರಭುಕ್ತಿ ಪ್ರದೇಶ ಅಂತ ಕರಿತಿದ್ರಂತೆ. ಅಷ್ಟೊಂದು ನೀರಿರೋದ್ರಿಂದ ಬೇಕಾದಷ್ಟು ನೀರಿರೋ ಜಾಗ ತೀರಭುಕ್ತಿ ಪ್ರದೇಶ ಅಂತ ಅಥವಾ ಉದಕ ಪ್ರದೇಶ ಅಂತ ಕರಿತಿದ್ರು. ವೈಶಾಲಿ ಲಿಚ್ಛವಿ ಗಣರಾಜ್ಯ ಇತ್ತು ಅಂತ ಹೇಳಿದೆ ನಾನು. ವೈಶಾಲಿ ನಗರಕ್ಕೆ ಹೊಂದಿದ ಹಾಗೆ ಎರಡು ಕುಂಡಪುರ ಅಂತ ಊರು ಬರ್ತವೆ. ಕುಂಡಪುರ ಅಂತ ಒಂದು ಕ್ಷತ್ರಿಯ ಕುಂಡಪುರ ಅಂತ, ಇನ್ನೊಂದು ಬ್ರಾಹ್ಮಣ ಕುಂಡಪುರ ಅಂತ ಎರಡು ಊರು ಎರಡು ಊರಿದ್ದಾವೆ. ಇವತ್ತಿನ ಬಿಹಾರದ ಮುಜಫರ್ ಜಿಲ್ಲೆ ಅಂತ ಏನಿದೆಯೋ ಅದರೊಳಗೆ ಬಸಾಡ್ ಅಂತ ಒಂದು ಹಳ್ಳಿ ಇದೆ. ನಾನು ಹಳ್ಳಿ ನೋಡ್ಕೊಂಡ್ ಬಂದಿದ್ದೆ ಅಂತ, because ಮಹಾವೀರರ ಬಗ್ಗೆ ತೇಳ್ಬೇಕು ಅಂತ ಹೋದದ್ದು. ಬಸಾಡ್ ಅಂತ ಒಂದು ಹಳ್ಳಿ ಇದೆ. ಆ ಹಳ್ಳಿಯಲ್ಲಿ ಅದು ಕ್ಷತ್ರಿಯ ಕುಂಡಪುರ, ಇವತ್ತು ಅವತ್ತಿನ ಕ್ಷತ್ರಿಯ ಕುಂಡಪುರ, ಇವತ್ತಿನ ಬಸಾಡ್ ಅದು. ಅಲ್ಲಿ ಮಹಾವೀರರ ಜನ್ಮ ಆದದ್ದು ಅಂತ ಹೇಳ್ತಾರೆ. ಅದು ಹೇಗೆ ನಂಬಿಕೆಗಳು ಬಂದ್ಬಿಡ್ತಾವ ನೋಡಿ ಗಟ್ಟಿ. ಆ ಜಾಗದಲ್ಲಿ ಯಾರೂ ಭೂಮಿಯನ್ನು ಉಳೋದಿಲ್ಲ. ಆ ಭೂಮಿಗೆ ಅಹಲ್ಯ ಅಂತ ಹೆಸರಿಟ್ಟಿದ್ದಾರೆ. ಬಹಳ ಚೆನ್ನಾಗಿದೆ ಅದು. ಅಹಲ್ಯ ಅನ್ನೋ ಪದ ಬಹಳ ಚಂದ. ಅಹಲ, ಹಲ ಅಂದ್ರೆ ನೇಗಿಲು, ನೇಗಿಲನ್ನು ಮುಟ್ಟಿಸಲಾರದಂಥ ಜಾಗ ಅದು ಅಹಲ್ಯ. ಆ ಜಾಗಕ್ಕೆ ಯಾಕಂದ್ರೆ ಮಹಾಪುರುಷ ಹುಟ್ಟಿದಂಥ ಜಾಗ ಅದನ್ನು ಉಳಬಾರದು. ಉತ್ತರ ಮತ್ತೊಂದು ಹುಟ್ಟಲು ಬರೋದು ಬೇಡ ಅಲ್ಲಿ, ಮತ್ತೊಂದು ಅದ್ರ ಬೀಜ ಹಾಕಿ ಬೇರೆ ಹುಟ್ಟಬಾರದು. ಯಾಕಂದ್ರೆ ಮಹಾಪುರುಷ ಹುಟ್ಟಿದ ಮೇಲೆ ಅಲ್ಲಿ ಏನು ಮೋಕ್ಷ ಆಯ್ತಾ ಜಗತ್ತಿಗೆ, ಜಾಗಕ್ಕೆ ಅಂತ ಅಹಲ್ಯ ಅಂತ ಕರೀತಾರೆ ಬಸಾಡದಲ್ಲಿ ಈಗಾದ್ರೂ ಅದನ್ನ. ಅಲ್ಲಿ ಮಹಾಪುರುಷ ಹುಟ್ಟಿದ ಅಂತ. ಆ ಊರಿನ ಕ್ಷತ್ರಿಯ ಕುಂಡಪುರ ಅಂತ ಹೇಳಿದ್ನಲ್ಲ, ಅದರ ರಾಜ ಸಿದ್ಧಾರ್ಥ ಅಂತ, ಕಾಶ್ಯಪ ಗೋತ್ರದವನು. ಅವನ ಹೆಂಡತಿ ತ್ರಿಶಲ ಅಂತ. ಆಕೆಗೆ ಇನ್ನೊಂದು ಹೆಸರು ಪ್ರಿಯಕಾರಿಣಿ ಅಂತ. ನನಗನ್ಸುತ್ತೆ ಎಷ್ಟು ಚಂದ ಚಂದ ಹೆಸರು ಇಡ್ತಿದ್ರಪ್ಪ ಅವರು ಅಲ್ಲ. ತ್ರಿಶಲ ಮತ್ತು ಪ್ರಿಯಕಾರಿಣಿ ಅಂತ ಹೆಸರು, ಬಹಳ ಅಪರೂಪದ ಹೆಸರು ಅದು. ಆಕೆ ವಿದೇಹ ದೇಶದ, ನಾನು ಆಗ್ಲೇ ಹೇಳಿದ್ನಲ್ಲ ಚೇಟಕ ಮಹಾರಾಜ ಅಂತ ಹೇಳಿದ್ನಲ್ಲ, ಚೇಟಕ ಮಹಾರಾಜನ ಮಗಳು. ಆ ಚೇಟಕ ಮಹಾರಾಜನ ಮಗಳು ಸಿದ್ಧಾರ್ಥನ ಮದುವೆ ಆಗಿದ್ದಾಳೆ. ಆಕೆನೇ ಇಪ್ಪತ್ನಾಲ್ಕನೇ ತೀರ್ಥಂಕರ ತಾಯಿ ಆಗುವಂಥವಳು.
ನಿಮಗೊಂದು ತಮಾಷೆ ಹೇಳ್ಕೊಂಡು ಹೋಗ್ಬೇಕು ನಾ ಮುಂದಿನ. ತೀರ್ಥಂಕರರು ಹೇಗೆ ಆಗ್ತಾರೆ ಅಂತ, ಯಾರು ತೀರ್ಥಂಕರರಾಗ್ತಾರೆ? ಒಂದು ಜನ್ಮದ ಸಾಧನೆಯಿಂದ ಯಾರೂ ತೀರ್ಥಂಕರರಾಗಲಿಲ್ಲ ಅಂತ ಜೈನ ಧರ್ಮ ಹೇಳ್ತಾರೆ. ಅವರು ಜನ್ಮ ಜನ್ಮಾಂತರಗಳಲ್ಲಿ ತಮ್ಮ ಮನುಷ್ಯ ದೇಹವನ್ನ ಮನಸ್ಸನ್ನ ಪರಿಷ್ಕಾರ ಮಾಡ್ತಾ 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 ಬರ್ಬೇಕಾಗತ್ತೆ. ಅದು ಎಷ್ಟು ಜನ್ಮ ಹೋಗ್ಬೇಕೋ ಗೊತ್ತಿಲ್ಲ. ಇಲ್ಲಿ ಹೇಳ್ತಾರೆ, ಮಹಾವೀರರ ಜನ್ಮ ಆತ್ಮೋತ್ಥಾನಕ್ಕಾಗಿ, ಆತ್ಮದ ಉದ್ಧಾರಕ್ಕಾಗಿ ಅಸಂಖ್ಯ ಸಂಖ್ಯೆಗಳನ್ನು ಜನ್ಮ ಎತ್ತಿ ಬಂತಂತೆ. ಅದರಲ್ಲಿ ನೆನಪಿರುವಂತಹದ್ದು, ಗುರುತಿರುವಂತಹದ್ದು ಒಂದು ಮೂವತ್ತು ಜನ್ಮ ಅಂತ ಹೇಳ್ತಾರೆ. ಮೂವತ್ತೊಂದು ಜನ್ಮಗಳನ್ನು ನೆನೆಸ್ತಾರೆ. ಅದು ಅದಕ್ಕಿಂತ ಜಾಸ್ತಿ ಇತ್ತಂತೆ ಮೊದಲು. ಅವ್ರು ಹೇಳ್ತಾರೆ, ಮನುಷ್ಯ ಜೀವನದಲ್ಲಿ ಎರಡು ರೂಪ ಇದೆ ಅಂತ. ಒಂದು ಮರ್ತ್ಯ ಜೀವನ, ಮರ್ತ್ಯ ಜೀವನ ನಮ್ಗಿರುವಂತಹದ್ದು, ಇನ್ನೊಂದು ಅಮರ್ತ್ಯ ಜೀವನ ಅಂತ. ಭೂಮಿಯಲ್ಲಿರುವಂತಹ ಜೀವನ ಒಂದಾದ್ರೆ, ಇದನ್ನು ದಾಟಿದ ಮೇಲೆ ಇರುವಂತಹ ಜೀವನ ಇನ್ನೊಂದು. ಮರ್ತ್ಯ ಜೀವನ ಅಂದ್ರೆ ಬದುಕಿನ ಪ್ರತಿ ಕ್ಷಣವನ್ನು ಆನಂದಿಸುವಂಥ, ಕಷ್ಟಪಡುವಂಥ ಈ ಜೀವ ಇದೆಯಲ್ಲ, ಭೋಗಗಳನ್ನು ಪಡುವಂತಹದ್ದು, ತೃಪ್ತಿ ಪಡುವಂತಹದ್ದು, ನೋವು ಪಡುವಂತಹದ್ದು, ಈ ಜೀವ ಇದು ಅಮೌಲ್ಯವಾದಂತಹ ಜೀವನ ಅಂತ ಜೈನ ಧರ್ಮದಲ್ಲಿ ಹೇಳ್ತಾರೆ. ಈಗ ಜೀವನ ಸಂತೋಷ ಪಡ್ತೀವಲ್ಲ, ಇದೆಲ್ಲ ಒಂಥರ ಕನಸು ಅಂತ ಅನ್ಸಲ್ವಾ ಅಂತ. ಆದ್ರಿಂದ ಅಮೌಲ್ಯವಾದದ್ದು, ಇದಕ್ಕೆ ಬೆಲೆ ಇಲ್ಲ. ಅಮರ್ತ್ಯ ಜೀವನ ಅಂದ್ರೆ ಇದು ಮೌಲ್ಯ ಪ್ರತಿಷ್ಠೆ ಆಗುವಂತಹದ್ದು. ಸಿಂಪಲ್ ಉದಾಹರಣೆ ಹೇಳ್ತೀನಿ ನಾನು. ನಾನು ಮಾಡಿದ್ದು ಹಣದಿಂದ ಅಳೆಯೋಕ್ಕಾಗೋದಿಲ್ಲ. ಯಾವುದನ್ನು ಹಣದಿಂದ ಅಳೆಯೋಕ್ಕಾಗೋದಿಲ್ವೋ ಅದು ಮೌಲ್ಯ ಅಂತ ಕರೀತಾರೆ. ನಾವು ಸಾಮಾನ್ಯ ಮೌಲ್ಯ ಅಂದ್ರೆ ಬೆಲೆ ಅಂತ ಅರ್ಥ ಆಗುತ್ತೆ, ವಸ್ತುವಿನ ಬೆಲೆ ಅಂತ. ಯಾವುದಕ್ಕೆ ಬೆಲೆ ಕಟ್ಟೋದಕ್ಕೆ ಸಾಧ್ಯ ಇಲ್ವೋ ಅದು ನಿಜವಾದ ಮೌಲ್ಯ ಅಂತ. ಅದಕ್ಕೆ ನಮ್ಮ ಡಿ ವಿ ಜಿ ಒಂದು ಕಗ್ಗ ಇದೆ, ಅದ್ಭುತವಾದ ಕಗ್ಗ, ಪದ್ಯ ನೂರ ನೂರ ಆರು, ಒನ್ ಜೀರೋ ಸಿಕ್ಸ್, ಅದ್ಭುತವಾದಂಥ ಪದ್ಯ. ಮನೆಗೆ ಹೋದ್ಮೇಲೆ ಸ್ವಲ್ಪ ನೋಡಿ ಅದನ್ನು, ಬಹಳ ಚೆನ್ನಾಗಿದೆ. ಚೌಕಟ್ಟು ಅನಂತ ಅದರೊಳು ಚಿತ್ರಪಟ ಶಾಂತ, ಚೌಕಟ್ಟು ಅನಂತ ಅದರೊಳು ಚಿತ್ರಪಟ ಶಾಂತ, ಸಾಕಾರ ಘನತತಿ ನಿರಾಕಾರ ನಭದಿ, ಲೌಕಿಕದ ಮೌಲ್ಯ ನಿರ್ಲೌಕಿಕದ ನಾಣ್ಯದಲ್ಲಿ ಲೆಕ್ಕ ತಾತ್ವಿಕನಿಗಿದು ಮಂಕುತಿಮ್ಮ ಅಂತ. ಎಷ್ಟು ಈ ಇಡೀ ಜೈನ ತತ್ವ ಏನ್ ಹೇಳಿದಾರೋ, ಅಮರ್ತ್ಯ ಜೀವನ ಅಮರ್ತ್ಯ ಜೀವನವನ್ನು ನಾಲ್ಕು ಸಾಲಲ್ಲಿ ಕಟ್ಟಿಡ್ತಾರಲ್ಲ ಗುಂಡಪ್ಪನವರು. ಚೌಕಟ್ಟು ಅನಂತ, ಆ ಫ್ರೇಮ್ ಏನಿದೆಯೋ ಅನಂತವಾದಂಥ ಚೌಕಟ್ಟು, ಬೌಂಡ್ರಿನೇ ಇಲ್ಲ ಅದಕ್ಕೆ. ಅದರೊಳಗೆ ಚಿತ್ರಪಟ ಶಾಂತ, ಒಂದು ಚಿತ್ರ ಹಾಕಿದ್ದೀವಿ, ಅದು ಕಣ್ಣಿಗೆ ಅಳತೆ ಬರುವಂಥದ್ದು, ಅಳತೆಗೆ ಸಿಗುವಂಥದ್ದು, ಸಣ್ಣದು. ಅನಂತವಾದಂತಹ ಒಂದು ಕ್ಯಾನ್ವಾಸ್ ಅಂತ ತಿಳ್ಕೊಳ್ಳಿ, ಅದ್ರೊಳಗೆ ಸಣ್ಣ ಚಿತ್ರಪಟ ಹಾಕಿದ್ದೇನೆ. ಅದೇ ತರ ಸಾಕಾರ ಘನತತಿ, ಘನತತಿ ಅಂದ್ರೆ ಮೋಡಗಳ ಗುಂಪು, ಏನೇನು ಆಕಾರ ಇದೆ ಮೋಡಗಳ ಗುಂಪು, ಅದು ಇರೋದೆಲ್ಲಿ? ನಿರಾಕಾರ ನಭದಿ, ನಿರಾಕಾರವಾದಂತಹ ಅನಂತವಾದಂತಹ ಆಕಾಶದೊಳಗೆ ಕೆಲವೊಂದು ಆಕಾರ ಇದ್ದಂತಹ ಮೋಡಗಳು ಸುತ್ತಾ ಇರ್ತವೆ. ಹಾಗೆ ಲೌಕಿಕದ ಮೌಲ್ಯ ನಿರ್ಲೌಕಿಕದ ನಾಣ್ಯದಲ್ಲಿ. ಆ ಪದ ನೋಡ್ರಿ, ಅದ್ಭುತ. ಲೌಕಿಕದ ನಾಣ್ಯ ಲೌಕಿಕದ ಮೌಲ್ಯ ನಿರ್ಲೌಕಿಕದ ನಾಣ್ಯದಲ್ಲಿ. ಏನ್ ಹೆಂಗ ಅರ್ಥ? ಲೌಕಿಕದ ಮೌಲ್ಯ ಅಂದ್ರೇನು? ಈ ಲೌಕಿಕವಾಗಿ ನಾವು ಬದುಕಿದ್ದೇವಲ್ಲ, ಇದ್ರ ಮೌಲ್ಯವನ್ನು ಎದರಿಂದ ಅಳಿತೀವಿ ನಾವು? ಬ್ಯಾಂಕ್ ಬ್ಯಾಲೆನ್ಸ್ ಇಂದ ಅಳೆಯೋಕ್ಕಾಗಲ್ಲ ಅದನ್ನ. ಅದನ್ನು ಅಳೆಯೋದು ನಿರ್ಲೌಕಿಕದ ನಾಣ್ಯದಲ್ಲಿ. ಈ ಲೋಕವನ್ನು ದಾಟಿ ಹೊರಗೆ ಹೋದಾಗ ಮಾತ್ರ ಬೆಲೆ ಬರುವಂಥದ್ದು. ಇವತ್ತು ಸ್ವಾಮಿ ವಿವೇಕಾನಂದರು ಇಲ್ಲ ದೈಹಿಕವಾಗಿ, ಆದರೆ ನೆನೆಸುವಂಥವ್ರು ಎಷ್ಟೊಂದು ಜನ ಇದ್ದಾರೆ, ಕೋಟ್ಯಾಂತರ ಜನ ಇದ್ದಾರೆ. ಬದುಕಿದ್ದ ಮೂವತ್ತೊಂಬತ್ತು ವರ್ಷ. ಆ ಮೂವತ್ತೊಂಬತ್ತು ವರ್ಷ ಇದ್ದಾಗ ಎಷ್ಟು ಜನ ಗುರುತಿಸಿದ್ರೋ ಗೊತ್ತಿಲ್ಲ, ಕೆಲವರು ಗುರುತಿಸಿದ್ದಾರೆ ದೊಡ್ಡವರು ಅಂತ ಹೇಳಿ. ಆದರೆ ಆ ಬದುಕಿದ ಲೌಕಿಕದ ಮೌಲ್ಯ ಇತ್ತಲ್ಲ, ಅದರ ಅಳತೆಗೆ ಬರೋದು ಈಗ ನಿರ್ಲೌಕಿಕದ ನಾಣ್ಯದಲ್ಲಿ. ಅವ್ರು ಎಷ್ಟು ದೊಡ್ಡವರು ಅಂತ ಈಗ ಅರ್ಥ ಮಾಡ್ಕೋತೀವಲ್ಲ ನಾವು, ಅಲ್ವಾ? ಯಾವುದೇ ಒಂದು ವ್ಯಕ್ತಿಯ ಸತ್ವ ನಮಗೆ ಅರ್ಥ ಆಗ್ಬೇಕಾದ್ರೆ ಅವ್ರ ಬದುಕಿನಿಂದ ಅಲ್ಲ, ಬದುಕಿನಲ್ಲಿ ಮಾಡಿ ಹೋದ ಮೇಲೆ ಅಳಿತೀವಿ ನಾವು ಅದನ್ನು ನಿರ್ಲೌಕಿಕದ ನಾಣ್ಯದಲ್ಲಿ. ಲೌಕಿಕವಾಗಿ ಅಳೆಯೋಕೆ ಸಾಧ್ಯವೇ ಇಲ್ಲ ಮನುಷ್ಯನ ಗುಣವನ್ನ. ಯಾವುದೇ ವ್ಯಕ್ತಿ ಸಾಧನೆಯನ್ನು ಗುರುತಿಸಬೇಕಾದ್ರೆ, ಅವ್ರ ಸಾಧನೆ ಗುರುತಿಸಬೇಕಾದ್ರೆ ಭೂಮಿ ನಾಣ್ಯದಿಂದ ಅಳೆಯೋಕ್ಕಾಗೋದಿಲ್ಲ, ಲೌಕಿಕದ ಮೌಲ್ಯವನ್ನ ನಿರ್ಲೌಕಿಕದ ನಾಣ್ಯದಲ್ಲಿ ಅಳಿಬೇಕಾಗ್ತದೆ ಅಂತ. ಅದನ್ನೇ ಮರ್ತ್ಯ ಜೀವನದಲ್ಲಿ ಮಾಡಿದ್ದು ಅಮರ್ತ್ಯ ಜೀವನದಲ್ಲಿ ಅಳಿತಾರೆ ಅಂತ. ದೊಡ್ಡವ್ರು ನೆನೆಸ್ಕೊಳ್ಳೋದು ನಾವು ಅದಕ್ಕೆ ಅಲ್ವಾ? ಅಥವಾ ಯಾವುದೋ ಮನುಷ್ಯ ಕೆಟ್ಟವನು ಅಂತ ಇಟ್ಕೊಳ್ಳಿ, ಅವ್ನು ಹೋದ್ಮೇಲೆ ಇವತ್ತಿಗೂ ಬೈತೀವಿ ಅವನ, ಛೇ ಯಾವ್ರಿ ಅವನು, ಅವ್ನು ಕೊಂದು ಹಾಕ್ಬಿಟ್ಟ, ಕೆನಡಿಯನ್ ಕೊಂದು ಹಾಕ್ಬಿಟ್ಟ, ಕೆನಡಿಯನ್ ಕೊಂದು ಹಾಕ್ಬಿಟ್ಟ, ಅವನು ಅಬ್ರಹಾಂ ಲಿಂಕನ್ ಅನ್ ಕೊಂದು ಹಾಕಿದ, ಗಾಂಧಿಯನ್ ಕೊಂದು ಹಾಕಿದ ಅಂತಾನಲ್ವಾ? ಅಂದ್ರೆ ಆ ಲೌಕಿಕದ ಮೌಲ್ಯ, ಆ ಬದುಕಿದಂಥ ಮೌಲ್ಯ ಇದೆಯಾ, ಅಳತೆ ಆಗೋದು ನಿರ್ಲೌಕಿಕದ ನಾಣ್ಯದಲ್ಲಿ. ಅವನು ಒಳ್ಳೆಯವನೋ ಕೆಟ್ಟವನೋ ಅಂತ ಅಸೆಸ್ ಆಗೋದು ಈಗ.